ರಾಮದುರ್ಗದ ಕಳೆದ ಜುಲೈ 8ರಂದು ತಾಲೂಕಿನ ರಾಮಾಪುರ ಗ್ರಾಮದಲ್ಲಿ ಒಂದು ಅಪರಿಚಿತ ವ್ಯಕ್ತಿಯ ಶವ ಪತ್ತೆಯಾಗಿತ್ತು. ಶವದ ಪರಿಶೀಲನೆ ಮಾಡಿದ ರಾಮದುರ್ಗದ ಪೊಲೀಸರು ಪ್ರಕರಣ ದಾಖಲಿಸುವ ಮೂಲಕ ತನಿಖೆ ಆರಂಭಿಸಿದ್ರು. ಶವದ ಪತ್ತೆಗೆ ಬೆನ್ನು ಹತ್ತಿದ್ರು. ಹೌದು ವೀಕ್ಷಕರೇ, ರಾಮದುರ್ಗದಲ್ಲಿ ಕಳೆದ ಮಂಗಳವಾರ ಬೆಳಗಿನ ಜಾವ ಶವ ಪತ್ತೆಯಾಗಿ ಒಂದು ದಿನದ ನಂತರ ಶವದ ಮಾಹಿತಿ ಕಲೆ ಹಾಕಿದ ಪೊಲೀಸ್ ಇಲಾಖೆ ಕೊಲೆಯಾದವನನ್ನ ಈರಪ್ಪ ಯಲ್ಲಪ್ಪ ಆಡಿನೆಂದು ಗುರುತಿಸಲಾಗಿತ್ತು. ಶವದ ಪತ್ತೆಯನ್ನ ಮಾಡಿ ತನಿಖೆ ಚುರುಕುಗೊಳಿಸಿ ಎರಡೇ ದಿನದಲ್ಲಿ ಆರೋಪಿಯನ್ನ ಬಂಧಿಸುವಲ್ಲಿ ರಾಮದುರ್ಗ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಅನೈತಿಕ ಸಂಬಂಧದ ಹಿನ್ನೆಲೆಯಲ್ಲಿ ಕೊಲೆಯಾಗಿದೆ ಎಂದು ತಿಳಿದು ಬಂದಿತ್ತು. ಕೊಲೆಯಾದವ ಈರಪ್ಪ ಯಲ್ಲಪ್ಪ ಆಡಿನ್ ಎಂಬುವನ ಪತ್ನಿ ಕರೆಮ್ಮ ಉರ್ಫ್ ಕಮಲವ್ವ ಈರಪ್ಪ ಆಡಿನ್ ಮತ್ತು ಸಾವಪ್ಪ ಲಕ್ಷ್ಮಣ್ ಮಾದರ್ ಸೇರಿಕೊಂಡು ಕೊಲೆ ಮಾಡಿದ್ದಾರೆ. ರಾಮದುರ್ಗ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿ ಬಂಧನ ಮಾಡಲಾಗಿದೆ.